ಇವತ್ತು ಎಷ್ಟೋ ಜನ ಇಲ್ಲದೇ ಇರೋದ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾ ಇದ್ದಾರೆ, ಇರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅವ್ರು ಯಾರು. ಇದನ್ನ ಯಾಕೆ ವಿಡಿಯೋ ಮಾಡ್ತೀನಿ ಅಂದರೆ, ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಪ್ರತಿಯೊಬ್ಬರು ನಂಗೆ ಪ್ರಶ್ನೆ ಮಾಡೋದೇ ಅದು. ತುಂಬ ಚೆನ್ನಾಗಿ ನಾವು ಲವ್ ಮಾಡ್ಕೊಂಡಿದ್ದೀವಿ ಅಣ್ಣ, ಒಂದು ನಂಬಿಸ್ತಾ ಮೋಸ ಮಾಡಿಬಿಟ್ಟ, ಇವತ್ತು ಅವನ ಯೋಚನೆ ಬಿಟ್ಟರೆ ಇನ್ಯಾವುದೂ ನನ್ನ ತಲೆಗೆ ಬಂದಿಲ್ಲ ಅಣ್ಣ, ಅವನ ಯೋಚನೆಯಿಂದ ನನಗೆ ಹೊರಗಡೆ ಬರೋಕ್ಕೆ ಆಗ್ತಿಲ್ಲ. ಒಪ್ಕೊಳ್ಳೋಣ, ಆದರೆ ಬಿಟ್ಟು ಹೋಗಿದ್ದಾನೆ ಆ ಸತ್ಯ ನಿಮಗೆ ಗೊತ್ತಾದ ಮೇಲೂ ಯಾಕೆ ಆಗ ಹೋಗಿದ್ರ ಬಗ್ಗೆ ಯೋಚನೆ ಮಾಡಿ ಇವತ್ತು ಸಿಕ್ಕಿರ್ತಕ್ಕಂಥ ಸಮಯನ ನಿನ್ನೆ ಆಗೋಗಿದ್ರ ಮೇಲೆ ಯಾಕೆ ನೀವು ಸಮಯ ವೇಸ್ಟ್ ಮಾಡ್ತಿದ್ದೀರಂತ ನನ್ನ ಪ್ರಶ್ನೆ. ಒಂದು ಸತ್ಯ ಏನು ಗೊತ್ತಾ, ಈ ಬದುಕು ನಿಮಗೆ ಈ ಜೀವನ ಎಷ್ಟು ವರ್ಷ ತನಕ ನೀವು ಬದುಕಲಿಕ್ಕೆ ಸಾಧ್ಯ, ಈ ಜೀವನ ಎಷ್ಟು ವರ್ಷ ಮಾಡ್ಲಿಕ್ಕೆ ಸಾಧ್ಯ, ಅಥವಾ ದೇವರು ನಿಮಗೆ ಎಷ್ಟು ವರ್ಷ ಇಲ್ಲಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ, ಇದನ್ನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಇವತ್ತು ಬಿಟ್ಟು ಹೋದಂಥ ವ್ಯಕ್ತಿ ಅಥವಾ ಸತ್ತು ಹೋದಂಥ ವ್ಯಕ್ತಿ, ಅವನಿಗೋಸ್ಕರ ಅಬ್ಬಬ್ಬ ಅಂದರೆ ಒಂದು ವಾರ ಅಳ್ತೀವಿ ನಾವು ಯಾರೇ ಇದ್ರು. ಯಾಕೆ ಆಮೇಲೆ ನಾವು ಅಳೋದನ್ನು ನಿಲ್ಲಿಸ್ಬಿಟ್ಟು ಮುಂದೆ ಮೂವ್ ಆನ್ ಆಗ್ತೀವಿ? ನಮಗೆ ಸತ್ಯ ಗೊತ್ತಾಯಿತು, ನಾವು ಅವ್ರು ಹೋದ್ಮೇಲೆ ನಾವು ಕೂಡ ಹೋಗಲೇಬೇಕಲ್ಲ, ಈ ಸತ್ಯ ಗೊತ್ತು. ಪರ್ಮನೆಂಟು ನಾವೆಲ್ಲ ಇಲ್ಲೇ ಇದ್ಬಿಡ್ತೀವಿ, ಯಾರೋ ಒಬ್ಬ ಸತ್ತು ಹೋಗಿದ್ದಾನೆ ಅಂತ ಹೇಳಿದ್ರೆ ನಾವು ಕೂಡ ಮೋಸ್ಟ್ ಪ್ರಾಬ್ಲಿ ಅದೇ ಗುಂಗಲ್ಲಿ ಬದುಕ್ತಾ ಇದ್ವೇನೋ. ಈಗ ನಮಗೂ ಸತ್ಯ ಗೊತ್ತಾಗಿದೆ, ನಾವು ಗೊತ್ತಿಲ್ಲ ಅವ್ರು ಹೋಗಿದ್ದಾರೆ ಅಂದರೆ ಎಲ್ಲರೂ ಫೈನಲಿ ಹೋಗೋ ಒಂದು ಸತ್ಯ ಗೊತ್ತು, ನಾವು ಸತ್ತೋಗ್ತೀವಿ ಅಂತೇಳಿ. ಆ ಸತ್ಯ ಗೊತ್ತಾದ್ಮೇಲೆ ಎಷ್ಟೋ ಜನ ಏನು ಮಾಡ್ತಾರೆ, ಅಳ್ತಾರೆ, ಒಂದು ವಾರ ದುಃಖದಲ್ಲಿರ್ತೀವಿ, 15 ದಿನ ದುಃಖದಲ್ಲಿ, ಒಂದು ತಿಂಗಳ ದುಃಖದಲ್ಲಿರ್ತೀವಿ, ಅದಾದ್ಮೇಲೆ ಸರಿ ಹೋಗ್ತೀವಿ. ಸೊ ಇಲ್ಲಿ ಇಲ್ಲದೆ ಇರೋ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿದ್ರೆ ಇವತ್ತಿನ ದಿನ ನಮಗೇನು ದೇವರು ಅವಕಾಶ ಕೊಟ್ಟಿದ್ದಾನೆ, ಸಮಯ ಕೊಟ್ಟಿದ್ದಾನೆ ಹೊಸದು, ಅದೆಲ್ಲ ವೇಸ್ಟ್ ಆಗೋದಿಲ್ವಾ? ಅಥವಾ ಅವ್ರ ಬಗ್ಗೆ ಯೋಚನೆ ಮಾಡಿ ಊಟ ತಿಂಡಿ ಏನು ಮಾಡದೇ ಇದ್ರೆ ನಾವು ಆರೋಗ್ಯ ಹಾಳು ಮಾಡ್ಕೊಳ್ಳಲ್ವಾ? ಇದು ಬರೀ ವ್ಯಕ್ತಿ ವಿಚಾರದಲ್ಲಿ ಅಷ್ಟೇ ಅಲ್ಲ, ನಿನ್ನೆ ಏನೋ ನಡೆದೋಗಿರುತ್ತೆ ಲೈಫಲ್ಲಿ ಬಗ್ಗೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಸೊ ಇವತ್ತು ಹಿಂಗಾಗೋಯ್ತಲ್ಲ, ಛೇ ಹಿಂಗಾಗಬಾರ್ದಿತ್ತು ಲೈಫಲ್ಲಿ. ಯೋಚನೆಗಳ ಮುಖಾಂತರನೇ ನಮ್ಮ ಬದುಕು ಸಾಗ್ತಾ ಇದೆ ಅಂದಮೇಲೆ ನಮ್ಮ ಯೋಚನೆಗಳು ಹೇಗಿರ್ಬೇಕು ಲೈಫಲ್ಲಿ? ಇದು ಮೋಟಿವೇಶನ್ ಮಾಡ್ತಿಲ್ಲ ನಾನು, ರಿಯಾಲಿಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿನ್ನೆ, ಇವತ್ತು ನಾನು ಸೋಮವಾರ ವಿಡಿಯೋ ಮಾಡ್ತಾ ಇದ್ದೀನಿ, ನಿನ್ನೆ ಭಾನುವಾರ, ಅದು ಕಳೆದೋಗಿದೆ. ನಿನ್ನೆ ಏನು ಮಾಡಿದೀವಿ ಅದು ನೆನ್ಪು ಮಾಡ್ಕೊಳ್ಳೋಣ ಇವತ್ತು. ಬೇಕಾದ್ರೆ ಏನು ಮೋಸ ಹೋಗಿದ್ದೀವಾ ಅಥವಾ ತಪ್ಪು ಮಾಡಿದ್ದೀವಾ ಅದನ್ನ ಇವತ್ತು ಮಾಡ್ದಂಗಿರೋಣ. ಆದರೆ ಇವತ್ತು ಸೋಮವಾರ, ನಮಗೆ ಹೊಸ ದಿನ ಸಿಕ್ಕಿದೆ, ಇದನ್ನು ಚೆನ್ನಾಗಿ ಈ ಇಡೀ ದಿನನ ಚೆನ್ನಾಗಿ ನಾವು ಕಳೆಯೋಣ, ಏನೋ ಒಂದು ಕೆಲಸ ಮಾಡೋಣ, ಈ ದಿನನ ನಾವು ಯೂಸ್ ಮಾಡ್ಕೊಳ್ಳೋಣ. ಇದು ಆ್ಯಕ್ಚುಲಿ ಪ್ರತಿ ದಿನಕ್ಕೂ ನಾವು ಬದುಕಬೇಕು, ಬರುವಂಥ ಹೊಸ ಸಮಯಕ್ಕೋಸ್ಕರ ಬದುಕಬೇಕೇ ವಿನಃ ನಿನ್ನೆ ಏನಾಗಿದೆ ಯಾಕೆ ಇದನ್ನು ಬದುಕಬೇಕು ಹೊಸ ಸಮಯಕ್ಕೋಸ್ಕರ ಅಂತ ಹೇಳಿದ್ರೆ, ಸತ್ಯ ಕಣ್ಮುಂದೆ ಇದೆಯಲ್ಲ, ಏನು 60 ವರ್ಷ ಅವಕಾಶ ಕೊಟ್ಟಿದ್ದಾನೆ ದೇವರು ಬದುಕೋಕೆ ಅಂತಂದರೆ, ಒಂದೊಂದು ದಿನ ಒಂದೊಂದು ಸೆಕೆಂಡು ಮೈನಸ್ ಆಗ್ತಾ ಇದೆ ನಮ್ಮ ಅಕೌಂಟಿಂದ, ಆ ಒಂದು ಆಯಸ್ಸಿಂದ ಅಂತ ಹೇಳಿದ್ರೆ, ಮತ್ತೆ ಯಾಕೆ ಸತ್ಯ ಗೊತ್ತಿದ ಮೇಲೆ ಹಿಂದಿನ ದಿನದ ಬಗ್ಗೆ ಕೆಣಕಿ ಅಥವಾ ಬೇಜಾರು ಮಾಡ್ಕೊಂಡು ಕೂತ್ಕೊಂಡು ಒದ್ದಾಡ್ಕೊಂಡು ಸಾಯೋದು? ಯಾಕೆ ಕೆಲವರು ಅಷ್ಟು ಈಸಿಯಾಗಿ ಲೈಫ್ನ ತುಂಬ ಚೆನ್ನಾಗಿ ತಗೊಳ್ತಾರೆ ಆ್ಯಂಡ್ ಕೊರಗಲ್ಲ, ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ ಆ್ಯಂಡ್ ಏನೇ ಆದರೂ ಕೂಲಾಗಿರ್ತಾರೆ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ ಬದುಕ್ತಾ ಇರ್ತಾರೆ, ಸತ್ಯ ಗೊತ್ತಾಗಿರುತ್ತೆ ಅವ್ರಿಗೆ. ಈಗ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ನಿಮ್ಗೆ ಆಲ್ರೆಡಿ ಒಂದು ಬ್ಲಡ್ ಟೆಸ್ಟ್ ಮಾಡ್ಸೋಕೆ ಹೋಗ್ತೀರಾ, ನಿಮಗೇನೋ ಒಂದು ಸಿಮ್ಟಮ್ಸ್ ಬಂದಿರುತ್ತೆ, ಏನೋ ಒಂದು ಡಿಸೀಸ್ ರೋಗ ಇದೆ ಅಂತೇಳಿ. ಸೊ ಬ್ಲಡ್ ಟೆಸ್ಟ್ ಮಾಡಿಸಿದ ಮೇಲೆ ನಿಮ್ಗೊಂದು ಕ್ಲಾರಿಟಿ ಸಿಕ್ಬಿಡುತ್ತೆ ಅಲ್ಲಿ. ಸತ್ಯ ಗೊತ್ತಾದ್ಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋಣ.
ಓಕೆ, ಅದು ಗೊತ್ತಾದ್ಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋಣ. ಅದು ಪಾಸಿಟಿವ್ ಬಂದರೆ ಪಾಸಿಟಿವ್, ಬಂದಿಲ್ಲ ನೆಗೆಟಿವ್ ಇದೆ ಅಂದರೆ ಖುಷಿಯಾಗಿರೋಣ. ಯಾಕೆ ಕನ್ಫ್ಯೂಷನಲ್ಲಿ ಇಟ್ಕೊಂಡು ಏನೋ ಇದೆ ಏನೋ ಇದೆ ಏನೋ ಇದೆ, ಯಾಕೆ ಹಿಂಗೆ ಹೋಗ್ಬೇಕು, ರೈಟ್? ಎಷ್ಟೋ ಜನ ಇಲ್ದಿರೋದ್ರ ಬಗ್ಗೆ, ಆಮೇಲೆ ನಾನು ಅವ್ರ ಥರ ಇಲ್ಲ ಇವ್ರ ಥರ ಇಲ್ಲ, ಕೆಲವ್ರ ಎಕ್ಸ್ಪೆಕ್ಟೇಷನ್ ಹೇಗಿರುತ್ತೆ ಅಂತ ಹೇಳಿದ್ರೆ ನಾನಿನ್ನ ಸೆಲೆಬ್ರಿಟಿ ಥರ ಇರ್ಬೋದಿತ್ತು ನನ್ನ ಲೈಫ್. ಯಾಕೆ ಎಕ್ಸ್ಪೆಕ್ಟೇಷನ್ ಇಲ್ದಿರೋ ಎಕ್ಸ್ಪೆಕ್ಟೇಷನ್ನ ತಗೊಳ್ತೀರಾ? ಇವತ್ತೇನು ಸಿಕ್ಕಿದೆ? ಈಗ ನೀವು ಸೆಲೆಬ್ರಿಟಿ ಲೈಫ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ, ನಿಮ್ಗೇನು ಲೈಫ್ನ ಇನ್ನೊಬ್ರು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ನಿಮಗೇನು ಅಟ್ಲೀಸ್ಟ್ ಒಂದೊತ್ತು ಊಟ ಕೊಟ್ಟಿದ್ದಾನೆ, ಇನ್ನೊಬ್ರಿಗೆ ಅದು ಕನಸಾಗಿರುತ್ತೆ ಲೈಫಲ್ಲಿ. ಸೊ ಇದನ್ನು ಫಸ್ಟು ಕ್ಲಾರಿಟಿಯಾಗಿ ಅರ್ಥ ಮಾಡ್ಕೊಬೇಕು. ಇಲ್ಲದೇ ಇರೋದ್ರ ಬಗ್ಗೆ ಬೇಡ, ಏನು ಕೊಟ್ಟಿದ್ದಾನೆ, ಏನು ನಿಮ್ಮ ಮುಂದೆ ಇದೆ ಅದೇ ಸತ್ಯ, ಅದರೊಟ್ಟಿಗೆ ಬದುಕಿ ನೀವು. ಅದು ಸುಖ ದುಃಖ ಕಷ್ಟ ವಾಟೆವರ್ ಏನೇ ಇದ್ರೂ ಕೂಡ ಅದರೊಟ್ಟಿಗೆ ಮೋಹನ್ ಆಗೋದನ್ನ ಕಲಿಬೇಕು. ಅದಕ್ಕೆ ಮನುಷ್ಯನಿಗೆ ನೀರಿನ ಆಕಾರ ಪಡೀತಾ ಹೋಗ್ಬೇಕು, ನೀರಾಗಬೇಕು ಜೀವನದಲ್ಲಿ ಅಂತ ಹೇಳ್ತಾರೆ. ಒಂದು ಲೋಟಕ್ಕೆ ಹಾಕಿದ್ರೆ ನೀರಿನ ಆಕಾರ ಪಡೆಯುತ್ತೆ, ಅದು ಸಾರಿ ಲೋಟದ ಆಕಾರ ಪಡೆಯುತ್ತೆ ನೀರು. ಒಂದು ತಾಟಿಗೆ ಹಾಕಿದರೆ ಆ ಪ್ಲೇಟಿನ ಆಕಾರ ಪಡೆಯುತ್ತೆ ನೀರು. ಒಂದು ಕೊಡಕ್ಕೆ ಹಾಕಿದರೆ ಅದರ ಆಕಾರ. ಹಾಗೆ ಮನುಷ್ಯ ಕಷ್ಟ ಸುಖ ಪ್ರೆಸೆಂಟಲ್ಲಿ ಏನು ಸಿಗುತ್ತೆ ಅದರೊಟ್ಟಿಗೆ ಮೂವ್ ಆನ್ ಆಗಬೇಕು. ಆ್ಯಂಡ್ ಎಕ್ಸ್ಟ್ರಾ ನೀವು ಗುಡ್ಡನೇ ತಲೆ ಮೇಲೆ ಹೊತ್ಕೊಂಡು ಆ ಲೆವೆಲಿಗೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. Because nothing is permanent ಅಂತ ಸತ್ಯ ಗೊತ್ತಿದ ಮೇಲೆ ನೀವು ಪ್ರಾಕ್ಟಿಕಲಾಗಿ ವಿಚಾರ ಮಾಡಿ. ಅಯ್ಯೋ ಇಲ್ಲಿ ಬದುಕಿ ನೀವು, ನಾವು ಇಲ್ಲೇ ಪರ್ಮನೆಂಟ್ ಇರ್ತೀವಿ ಅನ್ನೋ ಭ್ರಮೆನಲ್ಲಿ ಕೆಲವರು ಬದುಕ್ತಿರ್ತಾರೆ. ಅದು ಬಿಟ್ಟಾಕಿ ನೀವು ಇವತ್ತೇನಿದೆಯೋ ಒಂದು ಹೊತ್ತು ಊಟ ಮಾಡಿದೀವಾ, ಏನು ಕೆಲಸ ಮಾಡ್ತಿದೀವೋ ಸಾಕು, ನಾಳೆದು ಒಂದು ನಂಬಿಕೆ ಇರಲಿ ಅಷ್ಟೇ. ಅದು ಸಿಗುತ್ತೋ ಇಲ್ಲ ಗೊತ್ತಿಲ್ಲ ನಮಗೆ. ಹಂಗಂತೇಳಿ ನಾವು ಅಯ್ಯೋ ನಿನ್ನೆ ಹಿಂಗೆ ಆಗೋಯ್ತು, ನಮ್ಮ ಜೀವನನೇ ಮುಗಿದೋಯ್ತು ಅಲ್ಲ, ಎಲ್ಲದೂ ಕೂಡ ಮುಗಿದು ಹೋಗುವಂಥದ್ದೇ ಇಲ್ಲಿ. ಸೊ ನಾನು ಅದೇ ಹೇಳೋದು, ಇಲ್ದಿರೋದ್ರ ಬಗ್ಗೆ ಯಾವುದೇ ಕಾರಣಕ್ಕೆ ಯೋಚನೆ ಮಾಡಬೇಡಿ. ಏನೇ ಆಗಿರಲಿ, ವಸ್ತು ಆಗಿರಲಿ, ವ್ಯಕ್ತಿ ಆಗಿರಲಿ, ದುಡ್ಡಾಗಿರಲಿ, ಬಟ್ ಪ್ರಯತ್ನ ಮಾಡಿ. ಆ್ಯಂಡ್ ಇವತ್ತೇನು ಬದುಕ್ತಿದ್ರೆ ಅದು ನಿಮ್ಮ ಬದುಕು ಇನ್ನೊಬ್ಬರು ಬದುಕಾಗಿ ಕನಸಾಗಿರೋದು ಸಿಕ್ಕಿರಲ್ಲ ಅವರಿಗೆ. ಅಟ್ಲೀಸ್ಟ್ ಅವ್ರು ನೋಡ್ಬಿಟ್ಟು ಅವ್ರು ಖುಷಿ ಪಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ರಿಯಲೈಸೇಷನ್ ಅರ್ಥ ಮಾಡಿಸಿದೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ನಾನು ಯಾವುದೇ ಮೋಟಿವೇಶನ್ ಮಾಡಲ್ಲ ಯಾರಿಗೂ, ಒಂದು ರಿಯಾಲಿಟಿ ಒಳಗಡೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ರಿಯಾಲಿಟಿನ ಅರ್ಥ ಮಾಡ್ಸಕ್ಕೆ ಹೋಗ್ತಾ ಇದ್ದೀನಿ ವಿಡಿಯೋಗಳ ಮುಖಾಂತರ. ಆ್ಯಂಡ್ ಚಾನಲ್ ಇಷ್ಟ ಆಗಿದ್ರೆ, ಸಾರಿ ವಿಡಿಯೋಗಳು ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಮನಸ್ಸಿಗೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, bye.